ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಭಿವೃದ್ಧಿ ಕಾಣದ ಮಾಜಿ ಮುಖ್ಯಮಂತ್ರಿ ಕ್ಷೇತ್ರ ಮಲ್ಲನಾಯಕನಕೊಪ್ಪ ಹಳೆ ಬಂಕಾಪುರ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಶೂನ್ಯ. ತಾಲೂಕಿನ ಮಲ್ಲನಾಯಕನಕೊಪ್ಪ ಗ್ರಾಮದಲ್ಲಿ ಅಭಿವೃದ್ಧಿ ಕಾಣದೆ ಸುಮಾರು ವರ್ಷಗಳೇ ಕಳೆದಿವೆ. ಇದುವರೆಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನವೇ ಹರಿಸಿಲ್ಲ. ಗ್ರಾಮದಲ್ಲಿ ಗಟಾರಗಳು ತುಂಬಿ ಗಬ್ಬು ನಾರುತ್ತಿದ್ದು ಸುಮಾರು 18ರಿಂದ 25 ಜನರು ಡೆಂಗಿ ಜ್ವರಕ್ಕೆ ತುತ್ತಾಗಿದ್ದಾರೆ. ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಬಂದೊದಗಿದೆ. ಅಧಿಕಾರಿಗಳಿಗೆ ತಿಳಿದರೆ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಇಲ್ಲಿ ಶಾಲಾ ಮಕ್ಕಳಿಗೆ ಡೆಂಗ್ಯೂ ಕೂಡ ಬಂದಿದೆ. ಆದರೂ ಕೂಡ ಗ್ರಾಮ ಪಂಚಾಯಿತಿ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದವರು ಕ್ಯಾರೆ ಎನ್ನದೇ ರೀತಿಯಲ್ಲಿ ಸಾರ್ವಜನಿಕರೊಡನೆ ಕೇವಲವಾಗಿ ಮಾತನಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಯಾವಾಗಲಾದರೂ ಒಮ್ಮೆ ಮಾತ್ರ ಗ್ರಾಮ ಸಭೆ ನಡೆಸಿ ಹೋಗುತ್ತಾರೆ. ಸ್ವಚ್ಛತೆ ಕಾರ್ಯ ನಿರ್ವಹಣೆ ಮಾಡಲಾಗಿದೆ ಎಂದು ಬಿಲ್ ಪಾವತಿ ಮಾಡಿದ್ದಾರೆ. ಯಾವುದೇ ಕಾಮಗಾರಿ ಮಾಡದೆ ಪಂಚಾಯಿತಿ ಅಧ್ಯಕ್ಷ ಮತ್ತು ಪಿಡಿಒ ಸೇರಿ ಬಿಲ್ ತೆಗೆದಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನಾದರೂ ಇತ್ತ ಕಡೆ ಮೇಲ್ದರ್ಜೆ ಅಧಿಕಾರಿಗಳು ಗಮನ ಹರಿಸಿ ಗ್ರಾಮದ ಅಭಿವೃದ್ಧಿಗೆ ಹಾಗೂ ಸ್ವಚ್ಛತೆ ನಿರ್ಮಲವನ್ನ ಕಾಪಾಡುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
ನನ್ನ ಹೆಸರು ವಾಣಿ ಅಲ್ಲಯ್ಯನವರ್ ಅಂಥೇಳಿ.
ಹಾಂ, ಇದು ಹಳೆ ಬಂಕಾಪುರ PDO.
ಹಳೆ ಬಂಕಾಪುರ ಗ್ರಾಮ ಪಂಚಾಯತಿನಾಗ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತೇಳಿ ಕೆಲಸ ಮಾಡತ್ತೀನಿ ರೀ.
ಇವಾಗ ಮಲ್ನಾಯಕೊಪ್ಪದಲ್ಲಿ ಗ್ರಾಮದೊಳಗೆ ರೀ ಮೇಡಮ್, ಗಟರ್ ಆಗಲಿ, ಸೋಲಾರ್ ಇದರಾಗಲಿ, ಹೊಳ್ಳಿ ಫಿಲ್ಟರ್ ನೀರಿನ ಆಗಲಿ, ಸ್ವಲ್ಪ ಭಾಳ ಸಮಸ್ಯೆಗಳಿದಾವೆ ಮೇಡಮ್.
ಹ್ಞೂ
ಗ್ರಾಮಸ್ಥರಷ್ಟರು ಇಲ್ಲ, ನಮ್ಗೆ ಯಾವುದೇ ರೀತಿ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿಕೊಟ್ಟಿಲ್ಲ ಮೇಡಮ್ ಅಂತೇಳಿ ಆರೋಪ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಹ್ಞೂ ಇಲ್ಲ, ನಮ್ಮ ಗಮನಕ್ಕೂ ಅದು ಆಗಲೇ ಬಂದೈತೆ ರೀ. ನಾವು ಅದನ್ನು ಆದಷ್ಟು ಬೇಗದಾಗ ಶೀಘ್ರದಾಗ ಅದನ್ನು ಬಗೆಹರಿಸ್ಕೊಡ್ತೀವಿ.
ಶೀಘ್ರದಲ್ಲಿ ಅಂದರೆ ಎಷ್ಟು ದಿವಸ ಆಗ್ಬೋದು ರೀ madam?
Maybe within 1 week.
1 week ಅಷ್ಟರಲ್ಲಿ ಮಾಡಿಕೊಡ್ತೀರಾ ಅಂತೇಳಿ.
ಹ್ಞೂ ಆ ಗಟರೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೀವಿ ನಾವು, ಲೈಟ್ಸು ಹಾಕ್ಕೊಡ್ತೇವೆ ರೀ.
ಮತ್ತೀಗ ಗ್ರಾಮದೊಳಗೆ ಡೆಂಗೂ ಬಂದಿದಾವೆ ಮೇಡಮ್, ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಇಲ್ಲ?
ಹಾಂ, ಬಂದಿದೆ ರೀ. ನಾವು ಆಲ್ರೆಡಿ ಇಂಡೋರ್ ಮತ್ತು ಔಟ್ಡೋರ್ ಫಾಗಿಂಗ್ಸು ಮಾಡಿಸಿದ್ದೀವಿ 2 ಸರ್ತಿ.
ಹ್ಞೂ
ಸೊ ಇನ್ನೂ ಒಂದು ಸರ್ತಿ ಅವಶ್ಯಕತೆ ಐತಿ ಅಂತಂದರೆ ಇನ್ನೂ ಒಂದು ಸರ್ತಿನೂ ಮಾಡಿಸ್ತೀವಿ ಮತ್ತು ಹೆಲ್ತ್ ಚೆಕಪ್ಸು ಮಾಡಿಸ್ಕೊಡ್ತೀವಿ.
ಮತ್ತು ಖಾಲಿ ಗಿಲಿ ಎಲ್ಲ ಫುಲ್ ಇದಾವೆ ಮೇಡಮ. ಈಗ ನೋಡ್ತಿದ್ದೀವಿ, ಲೈವ್ ಆಗಿ ನೋಡ್ತಿದ್ದೀವಿ, ಅದು ಯಾವುದೂ ಬಳಸಿಲ್ಲ, ಏನಿಲ್ಲ.
ಇಲ್ಲ, ಅದು ನಮ್ಮ ಅಭಿವೃದ್ಧಿ ಅನುದಾನ ರಿಸರ್ವ್ ಇದೆ ರೀ. ಆ ಅಭಿವೃದ್ಧಿ ಅನುದಾನದೊಳಗೆ ನಾವು ಕ್ರಿಯಾಯೋಜನೆ ಮಾಡಿ ಅದನ್ನು ಕಾಲುವೆನೂ ಬಳಸ್ಕೊಡ್ತೇವೆ.
ಪೇಷಂಟ್ ಅದು ಆಗೆಲ್ಲ ಆಯಿತು, ಒನ್ ಇಯರ್ಲಿಂದ ಪೆಂಡಿಂಗ್ ಉಳಿದಿದೆ ಅಂತ ಹೇಳ್ತಿದ್ದಾರೆ, ಅದಕ್ಕೇನು?
ಹ್ಞೂ, ಇಲ್ಲ ಇಲ್ಲ, ಆ ಥರ ಏನಿಲ್ಲ ರೀ, ನಾವು ಬಳಸ್ಕೊಡ್ತೇವೆ.
ಎಷ್ಟು ದಿವಸ ಆಗ್ಬೋದು ಮೇಡಮ್ ಈಗ? ಅಂದರೆ ಈಗ ಡೆಂಗ್ಯೂ ಬಂದಿದೆಯಲ್ಲ, ಅದ್ರ ಬಗ್ಗೆ ಈಗ ಗ್ರಾಮಸ್ಥರು ಭಯದಿಂದ ಅಡ್ಡಾಡ್ತಿದ್ದಾರೆ ಮೇಡಮ್.
ಹಾಂ ಹ್ಞೂ
ಈಗ ಅವರು ಅಲ್ಲೊಬ್ಬರು ಹೇಳಿದ್ರಿ ಮೇಡಮ್ ಅವರು, ಅವ್ರ ಮನೆಯವರು ಹೊರಗಿದೆ ಪಾಪ, ಒಬ್ರು ಅಜ್ಜಿ ರೀ ಅವ್ರಿಗೆ.
ಹ್ಞೂ
ಈಗ ಅವ್ರಿಗೆ ಕಣ್ಣು ಅಷ್ಟೊಂದು ಕಾಣಲ್ಲ, ಅವ್ರ ಮನೆ ಮುಂದೆ ಲೈಟ್ ಇಲ್ಲ. ಅದ್ರ ಬಗ್ಗೆ
ಇಲ್ಲ, ಲೈಟ್ಸ್ ಏನೈತಿ ನಾವು ವಿದಿನ್ 2 ಡೇಸ್ ನಮಗೆಲ್ಲ ಹಾಕ್ಸ್ಕೊಡ್ತೀವಿ ರೀ. ಮೇನ್ ಪ್ರಾಬ್ಲಮ್ ಇರೋದು ನಮ್ಗೆ ಹೈ ಮಾಸ್ಕ್ ಮತ್ತು ಸೋಲಾರ್.
ಅಲ್ಲ ಮೇಡಮ್, ಈಗ ಇದು 2 ದಿವಸದ ಪ್ರಾಬ್ಲಮ್ ಅಲ್ಲ ಮೇಡಮ್, ಇದು ಹಲವಾರು ದಿವಸ.
ಹಾಂ, ರೆಗ್ಯುಲರ್ ನಮ್ಮ ವಾಟರ್ಮನ್ಸಿಗೂ ನಾವು ಅದ್ರ ಬಗ್ಗೆ ಕ್ಲಿಯರಾಗಿ ನಿಗಾ ಇಡಕ್ಕೆ ಹೇಳಿ ಅದನ್ನು ಮೇಲಿಂದ ಮೇಲೆ ಅದರ ಅಪ್ಡೇಷನ್ ತೊಗೊತೀವಿ.
ಮತ್ತು ಈಗ ವಾಟರ್ ಮನ್ಸ್,
ಅಪ್ಡೇಷನ್ ತೊಗೊಂಡು ಎಲ್ಲಿ ಹೋಗಿರ್ತಾವೋ ಅಲ್ಲಿ ನಾವು ರೆಗ್ಯುಲರಾಗಿ ಹಾಕ್ಸ್ಕೊಡ್ತೇವೆ ರೀ.
ಈಗ ವಾಟರ್ ಮನ್ಗೆ ಏನಾರ ಹೇಳಿದ್ರೆ ಬಿಲ್ ಆಗಿಲ್ಲ, ಅದಾಗಿಲ್ಲ ಅಂತ ಹೇಳ್ತಿದ್ದಾರೆ ಮೇಡಮ್.
ಇಲ್ಲ, ಅವ್ರ ಸ್ಯಾಲರಿ ಕಂಪ್ಲೀಟ್ಲಿ ಅಪ್ಡೇಟೆಡ್ ಐತ್ರಿ. ಟಿಲ್ ಲಾಸ್ಟ್ ಮಂತ್ ಸ್ಯಾಲರಿ ನಿನ್ನೆನೇ ಜನ್ರೇಟ್ ಆಗೈತಿ. ಅಂದರೆ ಅವ್ರ ಕಂಪ್ಲೀಟ್ ಸ್ಯಾಲರಿ ಅಪ್ಡೇಟೆಡ್ ಐತ್ರಿ, ಎಲ್ಲೂ ಸ್ಯಾಲರಿ ಎಲ್ಲೂ ಪೆಂಡಿಂಗ್ ಇಲ್ಲ. ನೆಕ್ಸ್ಟ್ ಅವ್ರದ್ದು ಜಿಲ್ಲಾ ಪಂಚಾಯತಿ ಅನುಮೋದನೆನೂ ಆಗಿದೆ ರೀ.
ಮತ್ತೀಗ ಅವರು ಶಾಲಾ ಮಕ್ಕಳಿಗೆ ಅಂತ ಡೆಂಗ್ಯೂ ಬಂದೈತಲ್ರಿ ಮೇಡಮ್, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಯಾವಾಗ ರೀ?
ಶಾಲಾ ಮಕ್ಕಳಿಗೆ ರೀ, ಈಗ ಅಲ್ಲಿ ಶಾಲೆಗೆ ಹೋಗೋ ರೋಡ್ನಾಗ ರೀ ಮೇಡಮ್ ಸಿಕ್ಕಾಪಟ್ಟೆ ಗಲೀಜಾಗಿದೆ.
ಹಾಂ. ಹಾಂ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೇವೆ ರೀ.
ಈಗ ಒಂದು ದಿವ್ಸದಲ್ರಿ ಮೇಡಮ್, ಇದು ಕ್ಲೀನ್ ಮಾಡ್ಸೋದಂದ್ರೆ ಈಗ ಡೆಂಗು ಬಂದ ಕ್ಷಣದಿಂದ ಮಾಡಿಸ್ಬೇಕಿತ್ತು ರೀ ಮೇಡಮ್.
ಹಾಂ, ಹೌದು.
ಹೌದ್ರಿ ಮೇಡಮ್, ಕಾನೂನು ಪ್ರಕಾರ ನೀವು ಮಾಡಿಸ್ಬೇಕಿತ್ತು. ಇಲ್ಲಿವರೆಗಾದ್ರೂ ಯಾಕೆ ಮಾಡಿಸಿಲ್ಲ?
ಇಲ್ಲ, ಮಾಡ್ಸಿದೀವಿ ರೀ. ಸಣ್ಣ ಪುಟ್ಟ ಆಳಿಟ್ಟು ನಾವು ಅಷ್ಟೇ ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ಮಾಡಿಸಿತ್ತು. ಇಡೀ ಊರಿಂದ ಮಾಡಿಸಿಲ್ಲ. ಇಡೀ ಊರಿಂದ ನಮ್ಮ ಅಭಿವೃದ್ಧಿ ಅನ್ನೋದ್ರೊಳಗೆ ನಾವು ರಿಸರ್ವ್ ಇಟ್ಕೊಂಡಿದ್ದೈತಿ, ಅದನ್ನು ನಾವು ಮಾಡಿಸ್ಕೊಡ್ತೇವೆ ರೀ.
ಸುರೇಶ್ ಅಂತೇಳಿ
ಇವಾಗ ನಿಮ್ಮ ಗ್ರಾಮ ಪಂಚಾಯತಿ ಯಾವ್ದು ಬರುತ್ತೆ?
ಹಳೆ ಬಂಕಾಪುರ.
ನೀವು ಇಲ್ಲಿ ನಿವಾಸಿಗಳ?
ಹೌದೌದು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ರೀ.
ಹೌದಾ? ಇಲ್ಲಿ ಏನಾಗೈತೆ ಅನ್ನೋ ಸಮಸ್ಯೆ?
ಏನಿಲ್ಲ ರೀ, PDOರು ನಾವು ಹೋಗಿ ಕೆಲಸ ಮಾಡಿದ್ರೆ ಪೇಮೆಂಟ್ ಮಾಡಲ್ಲ ಒಂದನೇದ್ದು. ಆನಂತರ ನಾವು ಏನಾರ ಹೇಳಿದ್ರೆ ಸ್ಪಂದಿಸಂಗಿಲ್ಲ. ಯಾಕೆ ಕೊಡ್ಬೇಕು ಗ್ರಾಂಟ್, ನೀನು ಯಾಕೆ ಕೊಡ್ಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ನಾವು ಕೇಳಿದ್ರೆ ಈ ಒಟ್ಟು ಸ್ಪಂದಿಸಂಗಿಲ್ಲ. ಈ ನಮ್ಮೂರು ಈ ನಿನ್ನ ಯಾಕೆ ಇದು ಮಾಡ್ಬೇಕು, ನಿನಗೆ ನೀನು ಹಂಗೆ ಹಿಂಗೆ ಹಿಂಗೆ ಅಂತೇಳಿ ಅವಾಚ್ಯ ಶಬ್ದದಿಂದ ಮಾತಾಡ್ತಾರೆ. ಗ್ರಾಮ ಪಂಚಾಯತಿ ಒಳಗೆ ಹೋದ್ರೆ ಕುರ್ಚಿ ದೂಡಿ ದೂಡಿ ಇಟ್ಟಿರ್ತಾರೆ ಇವರು.
ಯಾರು PDO ಅವರು?
ಹೌದು ರೀ. ಆನಂತರ ನಾವು ಎಷ್ಟೇ ಇರೋದಕ್ಕೋಸ್ಕರಕ್ಕಾಗಿ ಈ ನಮೂನಿ ಮಾಡ್ತಾರೆ. ಕೀಳು ಮಟ್ಟದ ಜನ ಅಂತೇಳಿ ಈ ಥರ ನೋಡ್ತಾರೆ.
ಗ್ರಾಮ ಪಂಚಾಯತಿ ಒಳಗೆ ಜಾತಿ ನಿಂದನೆ ಮಾತಾಡ್ತಾರೆ.
ಹೌದು ರೀ, ಗ್ರಾಮ ಪಂಚಾಯತಿ ಒಳಗೆ ಈ ನಮೂನಿ ಮಾಡ್ತಾರೆ. ಆನಂತರ ಇಲ್ಲ ಅದನ್ನ ಹೋಗಿ ನಾವು ಏನಾರ ಕೆಲಸ ಮಾಡೇವಿ, ಕೆಲಸ ಮಾಡಿದ ಆನಂತರ ಹೋಗಿ ಪೇಮೆಂಟ್ ಮಾಡಿರಿ ಅಂತಂದ್ರೆ ಅದನ್ನ ಇಲ್ಲರಿ MB ಬರ್ಸ್ಕೊಂಬರಕ್ಕೆ ಹೋಗ್ರಿ, ಅಲ್ಲಿಗೆ ಹೋಗ್ರಿ, ಇಲ್ಲಿಗೆ ಹೋಗ್ರಿ ಅಂತ ಹೇಳ್ತಾರೆ. ಅಲ್ಲಿಗೆ ಹೋದ್ರೆ ಆ ಇಂಜಿನಿಯರ್ ಕಡೆ ಹೋಗ್ರಿ ಅಂತ ಹೇಳ್ತಾರೆ. ಇಂಜಿನಿಯರ್ ಕಡೆಗೆ ನಾವು ಹೋಗಿ ಭೇಟಿಯಾಗಿ ಬಂದ್ರೆ ಇಲ್ಲರಿ ನಾನು ನಾಳೆ ಬಂದು ಮಾಡಿಕೊಡ್ತೇನೆ ರೀ ಅಂತ ಹೇಳ್ತಾರೆ. ಇವರು ಅದನ್ನು ಅವ್ರು ಏನು ಹೇಳಿರ್ತಾರೆ ಏನು ಬಿಟ್ಟಿರ್ತಾರೆ ಗೊತ್ತಿಲ್ಲ, ಅವ್ರು ಬರಲ್ಲ. ಅವ್ರನ್ನ ನಾನಾಗೆ ಖುದ್ದಾಗಿ ನಮ್ಮ ಊರು ಮಟ್ಟ ಕರ್ಕೊಂಬಂದೆ, ತೋರಿಸಿದೆ, ಎಲ್ಲ ಮಾಡಿದೆ. ನಂದು ಊರೊಳಗೆ ಕೆಲಸ ಮಾಡಿದ್ರು ಏನೂ ಸ್ಪಂದಿಸಂಗಿಲ್ಲ. ಅವರು ಸುಮಾರು ಕಮ್ಮಿ ಅಂದ್ರೂ ಅನುದಾನ ಬಂದಿರ್ತೈತಿ. ಅನುದಾನ ಬಂದ್ರೆ ಮೊನ್ನೆ ಯಾಕನ ಒಂದು 25 ಲಕ್ಷ ರೂಪಾಯಿ ಅನುದಾನ ಐತಿ. ಆ ಅನುದಾನ ಇದ್ರೆ ಅನುದಾನದೊಳಗೆ ಕಮ್ಮಿ ಅಂದ್ರೆ ಒಂದು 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 ಸ್ವಲ್ಪ ಅಮೌಂಟ್ ಕೊಡಿರಿ, ನಮ್ಮ ಊರಿಗಿನ ಇದನ್ನ ಕೆಲಸ ಮಾಡೋಣ, CC ಗಟರ ಮಾಡೋಣ, ಇಲ್ಲಾಂದ್ರೆ ಇಲ್ಲೊಂದಿಟ್ಟು ಪೈಪ್ಲೈನ್ ಅದಾವು, ಇದು ಅದಾವು ಅಂತ ಹೇಳಿದ್ರೆ ಅದಕ್ಕೆ ಒಟ್ಟ ಸ್ಪಂದಿಸಂಗಿಲ್ಲ. ಈಗ ಅವತ್ತು ನಾನು ಮೀಟಿಂಗ್ ಇಲ್ರಿ, ಮುಂದೆ ಹಾಕಿ ಮುಂದಿನ ತಿಂಗಳ ಮುಂದೆ ಹಾಕ್ತಾನೆ ರೀ, ನಾ ಇವತ್ತು ಬ್ಯಾಡ್ರಿ, ನಮ್ಮ ಊರ ತೀರ್ಕೊಂಡ್ರಿ, ಇವತ್ತು ಬರೋದಲ್ರಿ ಮೇಡಮ್ರ, ಹಿಂಗಾಗೈತಿ ಅಂತ ತೀರ್ಕೊಂಡ್ರಿ ಅಂತ ಹೇಳಿದೆ. ಅವತ್ತು ಹಂಗಾರೆ ಆಯ್ತು ರೀ, ನಾಳೆ ಮೀಟಿಂಗ್ ಮಾಡೋಣ ರೀ ಹಂಗಾರ ಅಂತ ಹೇಳಿದ್ರೆ ಆಯ್ತು ರೀ ಮೇಡಮ್ರ ಅಂತ ಹೇಳಿದೆ. ಅವತ್ತು ನನ್ನ ಬಿಟ್ಟ ಕ್ರಿಯಾಯೋಜನೆ ಮಾಡ್ಕೊಂಡ್ರು, ಮೀಟಿಂಗ್ ಮಾಡಿದರು. ಆಯ್ತು ರೀ ಅಂತ ಹೇಳಿದೆ. ಆಯ್ತು ರೀ ಹಂಗಾರೆ ಹೇಳಿದೆ. ಹೊಳ್ಳಿ ಮಳೆ ಇಲ್ಲಪ್ಪ, ನೀನು ಅಮೌಂಟ್ ಅಷ್ಟಿಲ್ಲ, 16 ಲಕ್ಷ ರೂಪಾಯಿ ಅಮೌಂಟ್ ಐತಿ. ಆದ್ರೆ 16 ಲಕ್ಷ ರೂಪಾಯಿ ಅಮೌಂಟ್ನ್ಯಾಗ ನಿನಗೆ 1,50,000 ರೂಪಾಯಿ ಐತಿ, ನೀನು ಏನು ಕೆಲಸ ಮಾಡ್ತೀನೋ ಮಾಡ್ಕ್ಯಾರನೋ ಅಂತಲೂ ಹೇಳಲಿಲ್ಲ, ಒಟ್ಟನೂ ಹೇಳಲಿಲ್ಲ.
ಮನೆ ಆಶ್ರಯ ಮನೆ ಬಂದಾವು, 4 ಮನೆ ಅದಾವು ನಿಮ್ಮ ಊರಿಗೆ ಅಂತೇಳಿ ವಾಟರ್ ಮ್ಯಾನ್ ಕಡೆಯಿಂದ ಹೇಳಿದರು. ಆನಂತರ ಅವರು ಬೇರೆ ಊರು ಮೆಂಬರ್ ಹೇಳಿದ, 4 ಮನೆ ಅದಾವು, ಯಾರಿಗೆ ಹಾಕ್ಬೇಕ್ರಿ ಮೇಡಮರ ಅವನು ಅಂತೇಳಿ ಕೇಳಲಿಲ್ಲ, ನನ್ನ ಕೇಳಲಿಲ್ಲ. ಅವ್ರಿಗೆ ಇಲ್ಲರಪ್ಪ ಮ್ಯಾಗ್ಲಿಂದನ ಆರ್ಡರ್ ಆಗಿ ಬಂದಾವು ಅವು, ನಾವು ನೀವು ಏನು ಹಾಕಂಗಿಲ್ಲ, ನಾವು ಏನು ಹಾಕಂಗಿಲ್ಲ, ಮ್ಯಾಗ್ಲಿಂದನ ಆರ್ಡರ್ ಆಗ್ಯಾವು ಅವ್ರ ಹೆಸರಲ್ಲೇ ಅಂತ ಹೇಳಿದ್ರು.
ಅಂದರೆ ಇದೆಲ್ಲ ಕಾರಣಕ್ಕೆ PDO ಕಾರಣ.
ಹೌದು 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 ರೀ.
ಅವ್ರ ಹೆಸರೇನು ರೀ?
ವಾಣಿ ಅಲ್ಲಯ್ಯನವ್ರು ಅಂತೇಳಿ.
ಎಷ್ಟು ವರ್ಷ ಆಯ್ತು ರೀ ಬಂದವರು?
ಸುಮಾರು ನಮ್ಮ ತಾಲೂಕಿಗಿದ್ದು ಭಾಳ ಅಂದ್ರೆ 12ರಿಂದ 13 ವರ್ಷ ಹತ್ರ ಅವರು. ನಮ್ಮ ನಮ್ಮ ಪಂಚಾಯತಿಗೆ ಇದ್ದು ಕಮ್ಮಿ ಅಂದ್ರೆ ಒಂದು 5 ವರ್ಷ ಸನಿಕ್ ಬಂತ್ರಿ.
ಹ್ಞೂ, ನಿಮ್ಮ ಹೆಸರಣ್ಣ?
ಶಿವರಾಜ್ ಮಾದೇವಪ್ಪ ಅಕ್ಷಿಮನಿ ಅಂತ ಸರ್.
ಹಾಂ, ಇಲ್ಲಿ ಸಮಸ್ಯೆ ಏನಣ್ಣ ನಿಮ್ಮದು?
ಏನಿಲ್ಲ ರೀ, ಇಲ್ಲೇ ಇದ್ರ ಡೆಂಗೂದು ಇದು ಬಂತಲ್ಲ ರೀ, ಅವಾಗ್ಲಿಕ್ಕೆ ಅದಕ್ಕಿಂತ ಮೊದಲವಾಗಿನ ಗ್ರಾಮ ಪಂಚಾಯತಿ ನಮ್ಮ ಮೆಂಬರ್ಗೆ ಹೇಳಿದ್ವಿ, ಎಲ್ಲರಿಗೆ ಹೇಳಿದ್ವಿ ರೀ, ಇದನ್ನು ಗಟ್ರ ಬಳಸ್ರಿ, ಹಿಂಗೆ ಎಲ್ಲ ಸಮಸ್ಯೆ ಆಗಾಕತ್ತಾವ ಊರಾಗ, ಅನಾರೋಗ್ಯದಿಂದ ಎಲ್ಲರೂ ಬಳಲಾಕತ್ತಾರ ಅಂತೇಳಿ. ಆ ನಂತರ ಹೇಳಿದ್ವಿ, ಅವರು ಯಾರು ದಾದ್ ಮಾಡಲಿಲ್ಲ ರೀ.
ಎಷ್ಟು ಬಂದವಣ್ಣ ಇಲ್ಲಿ ಡೆಂಗು?
ಪಕ್ಕಾ ಒಂದು 20 ಪಾಸಿಟಿವ್ ಬಂದಾವೆ ಸರ್.
ಎಲ್ಲರೂ ಪಾಸಿಟಿವ್?
ಎಲ್ಲವೂ ಪಾಸಿಟಿವ್ ರಿಪೋರ್ಟ್ ಕೊಡ್ತೇವೆ ಸರ್. ಬೇಕಾದ್ರೆ ಅಧ್ಯಕ್ಷರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ರೀ, ಇಲ್ಲಿ ಯಾರು ಬಂದಿಲ್ಲ ಸರ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, PDO ಅವರಾಗಲಿ, ತಾಲೂಕು ಅಧಿಕಾರಿಗಳು ಬಂದಿಲ್ಲ.
ಏನು ಮನೆಗೂ ಬಂದು ಆಶಾ ಕಾರ್ಯಕರ್ತರು ಬಂದ್ರೆ ಸರ್, ಅರ್ಧ ಚರಿಗೆ ನೀರು ಎಲ್ಲರೂ ತುಂಬಿಟ್ರಿ 4 ದಿನ ಅಂತೇಳಿ. ಊರಾಗೆಲ್ಲ ಗಟ್ರ ಹುಳ ಬೀಳದ್ದು ಇದಾದ್ರೂ ನೋಡ್ಲಿಲ್ಲ ರೀ. ಮನೆ ಮನೆ ಹೋಗಿ ಆಶಾ ಕಾರ್ಯಕರ್ತೆಯರು ನೋಡಿದ್ರು ಸರ್, ಹಿಂಗೆ ಗಟ್ರ ಎಲ್ಲ ಇದನ್ನು ನೀರು ತುಂಬಿಟ್ರಿ ಎಲ್ಲಾರ ನೀರು ಸ್ಟಾಕ್ ಅದಾವನ ಅಂತೇಳಿ. ಅಂಥದ್ದು ಪಕ್ಕ ಕಾಣದ ಬೈಲಿಗೆ ಕಾಣ ಇದನ್ನು ಗಟ್ರನ ಹಾವು ಸತಿಗೆ ಹೊಳ್ಳಾಡ್ತಾವೆ ರೀ, ಬಾಲುಳ ಎಲ್ಲ ಅಡ್ಡಾಡ್ತಾವೆ. ಕನಿಷ್ಠ 1.5 ವರ್ಷ ಆತು ಸರ್ ಆ ಥರ ಆಗಿ. ನಮ್ಮ ನಮ್ಮ ಮನೆ ಮುಂದೆ ನಾವೇ ಬಳ್ಕೊಂತೀವಿ. ನಾವು
ಎಷ್ಟು ಬಂದವಣ್ಣ ಇಲ್ಲಿ ಒಟ್ಟು ಟೋಟಲ್?
ಒಂದು 20 ಪಾಸಿಟಿವ್ ಬಂದಾವೆ ಸರ್.
ಎಲ್ಲ ಶಾಲೆ ಮಕ್ಕಳಿಗೆ ಬಂದವು?
ಬಂದಾವೆ ಸರ್, ಶಾಲೆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಸರ್. PDO ಅವ್ರು ಬಂದಿಲ್ಲ ರೀ, ಯಾರೂ ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ಸರ್, ಯಾರು ಬಂದು ಕೇಳಿಲ್ಲ ಸರ್ ಹಿಂಗೈತಿ ಅಂತ.
PDO ಅವ್ರು ಯಾರು ಬಂದಿಲ್ಲ? ನಿಮ್ಮ ವಾರ್ಡಿನ ಸದಸ್ಯರು ಬಂದಿಲ್ಲ?
ತಹಸೀಲ್ದಾರ್ ಸರ್ ಬಂದಿಲ್ಲ ರೀ, PDO ಅವ್ರು ಬಂದಿಲ್ಲ ರೀ, ಯಾರ್ಯಾರು ಬಂದಿಲ್ಲ ಸರ್.
ನೀವು ಗ್ರಾಮ ಪಂಚಾಯತಿಯವರಿಗೆ ವಿಷಯ ತಿಳಿಸಿದ್ರೆ ನೀವು?
ವಿಷಯ ತಿಳಿಸಿದ್ರು ಸರ್, ಯಾರು ರೆಸ್ಪಾನ್ಸ್ ಮಾಡಿಲ್ಲ ಸರ್. ಎಲ್ಲರಿಗೂ ಹೋಗಿ ಹೇಳಿದ್ರು ಹಿಂಗಾಗೈತಿ ಹಿಂಗೆ ಹಿಂಗಿಲ್ಲ ಅಂತೇಳಿ, ಆದರೂ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ಮತ್ತು ಮುಂದಿನ ದಿನಮಾನದಲ್ಲಿ ಏನು ಮಾಡ್ತೀರಿ ಇದೇ ಥರ ಆದ್ರೆ?
ಏನಿಲ್ಲ ಸರ್, ಎಲ್ಲ ಸಮಸ್ಯೆ ಆಗ್ಬಿಟ್ಟವ್ರಿ, ಈ ಥರ ಆಗೈತಿ. ಮುಂದೆ ಎಲ್ಲರೂ ಕಂಗಾಲಾಗ್ಯಾರ ರೀ, ಏನು ಮಾಡ್ಬೇಕು ಅನ್ನೋದು ತಿಳಿದಂಗೆ ಆಗಿ ಪಂಚಾಯ್ತಿ ಕದ ಹಾಕೋ ಲೆವೆಲ್ಗೆ ಹೋಗ್ಯಾವ ಸರ್. ಹಾಕ್ಬೇಕಂತ ಹೋಗಿದ್ದೀವಿ ರೀ, ಆದರೂ ಇನ್ನೂ ನಿಂತ್ಕೊಂಡವ್ರಿ. ಮುಂದೆ ಏನು ಮಾಡ್ಬೇಕನ್ನೋದು ತಿಳಿವಲ್ದು.
ಬಸವರಾಜ್ ಫಕ್ಕೀರಪ್ಪ ಅಗಸಿಮನಿ, ಮಲ್ನಾಯಕೊಪ್ಪದ.
ಇಲ್ಲಿ ಆಗಿರೋ ಸಮಸ್ಯೆ ಏನಣ್ಣ?
ಇಲ್ಲೇ ಒಂದು ಗಟ್ರ ಸರಿ ಇಲ್ಲ, ಒಟ್ಟು ಕೊಳಚೈತಿ. ಒಂದು ನಮೂನಿ ನಾವು ತಿಪ್ಪೆ ಒಳಗೆ ಹೋದಂಗೆ ಇಲ್ಲಿ. ನೀರು ಕೊಳಚೆ ನೀರು ಕುಡಿಯೋದ್ರಿಂದ ಹಿಡಿದು ಕೊಳಚೆ ನೀರೇ ಕುಡ್ದಂಗೆ ನಾವು. ಯಾವ PDOರು ಬರೋಂಗಿಲ್ಲ, ಯಾವ್ದು ತಹಶೀಲ್ದಾರ್ ಇಲ್ಲ, ಮತ್ತು ಮೆಂಬರ್ಗಳಿಲ್ಲ, ಯಾರೂ ಇಲ್ಲ ಇಲ್ಲಿ.
ಎಷ್ಟು ವರ್ಷದಿಂದ ಆಗೈತೆ ಅಣ್ಣ ಈ ಸಮಸ್ಯೆ?
ಇದು ಸುಮಾರು ಒಂದು 2 ವರ್ಷ, ಒಂದೂವರೆ ವರ್ಷ ಆತು, ಒಂದೂವರೆ ವರ್ಷ ಆತು.
ಕರೆಂಟಿನ ವ್ಯವಸ್ಥೆ ಅವ್ಯವಸ್ಥೆ ಐತಿ ಅಂತಾರೆ, ಮತ್ತು ಅಲ್ಲಿ
ಕರೆಂಟ್ ಅಂಕರು ಇಲ್ಲೇ ಇಲ್ಲ ಇಲ್ಲಿ. ನಾವು ಏನರ ಮಕ್ಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಬ್ಯಾಟ್ರಿ ಹಚ್ಕೊಂಡೆ ಕರ್ಕೊಂಡು ಹೋಗ್ಬೇಕು.
ಮತ್ತು ಸ್ಕೂಲ್ಗೆ ಬರೋ ಮಕ್ಕಳಿಗೆ ಏನೋ ಪಾಸಿಟಿವ್ ಬಂದೈತಿ.
ಹೌದು, ಬಂದಿದೆ. ಒಂದು ಒಂದು 20 20 22 ಮಂದಿಗೆ ಬಂದೈತಿ.
ಮತ್ತೇನೋ ಮೊನ್ನೆ ಒಂದು ಹುಡುಗಿ ಬಿದ್ದು ಕತ್ತಲ ಬರುವಾಗ ಬಿದ್ದು ಏನೋ ತಲೆ ನೋವಾಗೈತಿ ಏನೋ ಅಂತ.
ಹೌದು ಸರ್, ಕರೆಂಟೇ ಇಲ್ಲ ಸರ್ ಇಲ್ಲಿ, ಕರೆಂಟೇ ಇಲ್ಲ ಸರ್. ಹಾಕು ಯಾವುದೂ ಇಲ್ಲ ಸರ್, ಬೀದಿ ಒಳಗೆ ಕರೆಂಟೇ ಇಲ್ಲ ಇಲ್ಲಿ.
ಬೀದಿಗಳಿಗೆ ಯಾವುದೂ ಇಲ್ಲ,
ಹೇಳಿದ್ರೆ ರೆಸ್ಪಾನ್ಸ್ ಮಾಡಲ್ಲ PDOರು.
PDO ಅಂತಾರೆ.
ಫೋನ್ ಹಚ್ಚಿದ್ರೆ ಬರ್ತೈತಿ, ಬಲ್ಪ್ ಬಂದಿಲ್ಲ ಇನ್ನೂ ಅಂತಾರೆ. ಇನ್ನೂ ಯಾವ ಕಾಲ್ದಾಗ ಅದಾವೆ ಅಂತ ನಾವು.
ಹೊಳ್ಳಿ ಮೆಸೇಜ್ ಹಾಕ್ತಾರೆ.
ಮೆಸೇಜ್ ಮಾಡ್ತಾಳೆ, ಫೋನ್ ಮಾಡಿದ್ರೆ ಮೆಸೇಜ್ ಮಾಡ್ತಾರೆ, ಇವತ್ತು ಬರೋಂಗಿಲ್ಲ ನಾಳೆ ಬರ್ತದೆ ಬಲ್ಪು ಅಂತ ಹೇಳ್ತಾರೆ.
ಒಟ್ಟಿನವ್ರಿಗೆ ಯಾವುದೇ ಅಧ್ಯಕ್ಷರಾಗಲಿ ಸದಸ್ಯರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ಈ ಗಮನನೇ ಇಲ್ಲ ರೀ, ಯಾರ್ದು ಇಲ್ಲ ರೀ. ಮತ್ತು ಫಿಲ್ಟ್ರ್ ನೀರು ಐತೆ ಸರ್, ಉಪಯೋಗ ಇಲ್ಲ, ಏನಿಲ್ಲ ಸರ್, ಎಲ್ಲ ಬಂದಾಗಿದೆ ಸರ್.
ಬಂದಾಗೈತೆ ಮೇಡಮ್.
ಅದ್ರೊಳಗೆ ಹುಲ್ಲು ಬೆಳ್ದೈತೆ ಸರ್ ಫಿಲ್ಟ್ರ್ ನೀರು.
ಮತ್ತು ಅದ್ರ ಅಂಗನವಾಡಿ ಮುಂದ್ಗಡೆನ ಆ ಥರ ಗಟರ್ ಕ್ಲೀನ್ ಇಲ್ಲ, ಅದ್ರ ಬಗ್ಗೆ ಅಭಿವೃದ್ಧಿ ಇಲಾಖೆಯವರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ.
ಯಾರೂ ಇಲ್ಲ ಸರ್, ದಂಡಾಧಿಕಾರಿಗಳು ಇಲ್ಲ, PDO ಇಲ್ಲ, ಜಿಲ್ಲಾ ಪಂಚಾಯ್ತಿರು ಇಲ್ಲ, ತಾಲೂಕು ಪಂಚಾಯ್ತಿರು ಇಲ್ಲ, ಯಾರೂ ಇಲ್ಲ ಸರ್.
ನಿಮ್ಮ ಕ್ಷೇತ್ರದ MLA ಬರ್ತಾರೆ?
MLA ಇಲ್ಲ ಇಲ್ಲ ಸರ್. ಈಗ ಎಲ್ಲಿದಾರೆ ಸರ್ MLA? MLA ಇಲ್ಲ ಸರ್, ಅನಾಥ ನಮ್ಮ ತಾಲೂಕಿಗೆ.
ಮತ್ತೆಲ್ಲ ಮನೆ ಮನೆಗೆ ಪಾಂಪ್ಲೆಟ್ ಹಚ್ಚಿದ್ದಾರೆ, ಡೆಂಗ್ಯೂ ನಿಯಂತ್ರಣ ಮಾಡಿ ಅಂತೇಳಿ.
ಆಶ್ವಾಸನೆ ಸರ್ ಅದು. ಕೆಲಸಗಳು ಇಲ್ಲ ಇಲ್ಲಿ, ಯಾರೂ ಬರೋದಿಲ್ಲ, ಯಾರೂ ಇಲ್ಲ, ಯಾರ ಸಂಬಂಧ ಇಲ್ಲ ಸರ್ ಇಲ್ಲಿ.